ಜನಸೇವಾ ಕನ್ನಡ ಟಿವಿ ಇದು ಇದ್ದದ್ದು ಇದಾಗಿ ಮಂಡ್ಯದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ರಾಜ್ಯ ನಿರ್ದೇಶಕರಾದ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಂಡ್ಯ ಜಿಲ್ಲಾ ಸವಿತಾ ಸಮಾಜದ ನೂತನ ಜಿಲ್ಲಾಧ್ಯಕ್ಷರಾಗಿ ಬಿ ಕೆಂಪರಾಜುರವರನ್ನು ಆಯ್ಕೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಸವಿತಾ ಸಮಾಜದ ಮಾಜಿ ಅಧ್ಯಕ್ಷರಾದ ವಿ ಅಂಜನಪ್ಪ ಶಂಕರಮಠ ವೆಂಕಟೇಶ್ ಅಲ್ಲೆಗೆರೆ ಬೋರಪ್ಪ ಶುಂಡಹಳ್ಳಿ ಬಸವರಾಜು ಮುಖಂಡರಾದ ಸುರೇಶ್ ಲೋಕೇಶ್ ಬಾಲು ದೀಪಿಕಾ ಮನು ತಾಲೂಕು ಅಧ್ಯಕ್ಷರುಗಳಾದ ರಾಮಲಿಂಗಯ್ಯ ನಂದೀಶ್ ಮಂಜುನಾಥ್ ಶಶಿಧರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು